ಚಟುವಟಿಕೆ ಮೂಲಕ ಪ್ರೇರೇಪಿಸಬೇಕು ಅಂತ.
ಹೌದು.
ಅಂದ್ರೆ ಆಕ್ಚುಲಿ 3 ಟೈಪ್ ಅದು 4 ಟೈಪ್ ಮಕ್ಕಳು ಪ್ರೇರೇಪಿಸಿದ್ರೆ ಚಟುವಟಿಕೆ ತರ ಮಾಡಿ ಪ್ರೇರೇಪಿಸುವ ಮಕ್ಕಳ ಅವರು ಚಟುವಟಿಕೆಯಲ್ಲಿ ಮಾಡಿದ ಯಾವುದೇ ಒಂದು ಕೆಲಸದ ಅಂಕಗಳನ್ನು ಪರಿಗಣಿಸುವುದಿಲ್ಲ. ಅವರು ಯಾವುದು ರೈಟಿಂಗ್ ಅಲ್ಲಿ ಅಥವಾ ಏನಾದ್ರು ಕೊಟ್ಟಿದ್ದಾರೆ ಅದನ್ನು ಮಾತ್ರ ಅವರು ಅಂಕಗಳಲ್ಲಿ ಪರಿವರ್ತಿಸ್ತಾ ಇದ್ದಾರೆ. ಅದು ಎಷ್ಟು ನೀವು ಹೇಳ್ತಾ ಇದ್ದೀರಾ ಮಕ್ಕಳನ್ನು ಚಟುವಟಿಕೆ ಮೂಲಕ ಮಾಡಿಸಿ ಅಂತ. ಯಾವ ಮಕ್ಕಳು ಚಟುವಟಿಕೆಯಲ್ಲಿ ಮಾಡಿದ ಅಂಕಗಳು ಯಾವುದೇ ಕಾರಣಕ್ಕೂ ಪ್ರಗತಿ ಪತ್ರದಲ್ಲಿ ಬರೋದೇ ಇಲ್ಲ. ಒಂದು ನೀವು ಆವಾಗ ತಂದೆ ತಾಯಿಯರು ಏನ್ ಮಾಡ್ತಾರೆ, ಕಾಮನ್ ಆಗಿ ನೀವು ಓದಿ ಓದಿ ಅಂತ ಅಂಕಗಳ ಕಡೆಗೆ ದೂಡ್ತಾ ಇರ್ತಾರೆ. ಎರಡನೇ ಪ್ರಶ್ನೆ, ನಮ್ಗೆ 3 ಏಜ್ ಗ್ರೂಪ್ ನ ಮಕ್ಕಳು ಇದ್ದಾರೆ. ನನ್ನ ಸಣ್ಣ ಮಗ ಐದನೇ ಕ್ಲಾಸ್ ಸಣ್ಣ ಮಗ, ಎರಡನೇ ಮಗಳು 10ನೇ ಕ್ಲಾಸ್, ಮೂರನೇ ಮಗಳು ಕಾಲೇಜ್ ಶಿಕ್ಷಣ ಪಡೀತಾ ಇದ್ದಾರೆ. ಅವಳು ಫಸ್ಟ್ ಅವಳು ಸಣ್ಣ ಮಗು ಇದ್ದಾಗಿಂದ ಬೆಳೆದು ದೊಡ್ಡವಳಾದ ಅಂದ್ರೆ PUCಗೆ ಬರುವ ತನಕ ಯಾವಾಗ್ಲೂ ಹೇಳ್ತಾಳೆ, ನಾನು ಡಾಕ್ಟರ್ ಆಗ್ಬೇಕು, ನಾನು ಡಾಕ್ಟರ್ ಆಗ್ಬೇಕು ಅಂತ. ಬಯಾಲಜಿಯಲ್ಲಿ ಅವಳು 99% ಮಾರ್ಕ್ ತಗೊಳ್ತಾ ಇದ್ಲು. ಆದ್ರೆ ಅವಳ ದುರದೃಷ್ಟವಶ ಅವಳಿಗೆ ಕೆಮಿಸ್ಟ್ರಿ ಬರ್ಲಿಲ್ಲ. ಸೊ ಕೆಮಿಸ್ಟ್ರಿ ಬರದ ಒಂದೇ ಕಾರಣಕ್ಕೆ ಒಂದು ಮಾರ್ಕ್ ಅಲ್ಲಿ ಫೇಲ್ ಆಗಿ ಅವಳ ಬಯಾಲಜಿಯ ಪೂರ್ತಿ ಏನು ಬೇಸ್ ತಂದಿದ್ದು ಅಲ್ಲಿ ತನಕ ಅದು ಟೋಟಲ್ ಆಗಿ ಚೇಂಜ್ ಆಗಿ ಹೋಯ್ತು. ಆಮೇಲೆ ನಾನು ಅವಳನ್ನು ಪುನಃ ಮತ್ತೆ ಅದನ್ನು PUC continuous ಮಾಡ್ಲಿಕ್ಕೆ ಆಗದೆ ಮತ್ತೆ ಅವಳನ್ನು ನಾನು ಕೊರಿಯರ್ ಮುಖಾಂತರ ಶಿಕ್ಷಣ ಓದಿಸಿದೆ. ಕೊರಿಯರ್ ಮುಖಾಂತರ ಓದಿ ಆಮೇಲೆ ಅವಳಿಗೆ BBA ಶಿಕ್ಷಣ ಸಿಕ್ತು. ಈಗ BBA ಶಿಕ್ಷಣ ಸಿಕ್ಕಿ ಅವಳು ಏವಿಯೇಷನ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾಳೆ, ಅದು ಕೂಡ ಒಳ್ಳೇದು ಮಾಡಿದ್ದಾಳೆ. ಸೊ ಅಲ್ಲಿ ನಂಬರ್ ಆಫ್ ಫಸ್ಟ್ ಸ್ಟೂಡೆಂಟ್ ಅಂತ ಬಂದಿದ್ದಾಳೆ. ಆದ್ರೆ ಅವಳ ಸಣ್ಣ ಮಗುವಿಂದ ಅಲ್ಲಿ ತನಕ ಬಂದ ಕನಸು ಒಂದೇ ಒಂದು ಅಂಕದಿಂದ ವೇಸ್ಟ್ ಆಗಿ ಹೋಯ್ತು. ಈಗ PUC ಮಕ್ಕಳಿಗೆ ಸಾಧಾರಣ ಎಲ್ಲ PUC ಮಕ್ಕಳಿಗೂ ನಾನು ಕೇಳೋದು, 6 ಸಬ್ಜೆಕ್ಟ್ ಅಂದ್ರೆ ಪ್ರತಿ 6 ಸಬ್ಜೆಕ್ಟ್ ಅಲ್ಲೂ ಕೂಡ ಅವ್ರು ಒಳ್ಳೆದೇ ಮಾರ್ಕ್ ಬರ್ಬೇಕಂತ ಇರ್ತದೆ. ಅದ್ರಲ್ಲಿ ಏನೋ ಈಗ ಬೇರೆ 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 ಭಾಷಾ ದೇಶಗಳಲ್ಲಿ ಯಾವ್ದಾದ್ರು ನಿಮ್ಗೆ ಪರ್ಟಿಕ್ಯುಲರ್ ಒಂದು ಸಬ್ಜೆಕ್ಟ್ ಇಷ್ಟ ಆದ್ರೆ ಅದರಲ್ಲಿ ಕಲ್ತ್ಕೊಂಡು ಮುಂದೆ ಹೋಗ್ಬೋದು. ಆದ್ರೆ ನಮ್ಮ ಇಂಡಿಯಾದ ಶಿಕ್ಷಣ ಪ್ರಕಾರ ಅವರು ಸೆಕೆಂಡ್ PUC ಆಗುವ ತನಕ 6 ಸಬ್ಜೆಕ್ಟ್ಗಳಲ್ಲೂ ಮಾರ್ಕ್ ಕಂಟಿನ್ಯೂಸ್ ಬರ್ಬೇಕು. ಅವ್ರಿಗೆ ಇಷ್ಟ ಇದೆಯಾ ಇಲ್ವಾ ಕಲೀಲೇಬೇಕು. ಒಂದ್ ಕಡೆ ನೀವು ಹೀಗೆ ಹೇಳ್ತಾ ಇದ್ರಿ, ಸೆಕೆಂಡ್ PUC ಅಲ್ಲಿ ಒಂದು ಮಾರ್ಕ್ ಒಬ್ಬರು ಬರ್ತಾರೆ ಇಂಗ್ಲಿಷ್ ಬಗ್ಗೆ ಟೀಚ್ ಮಾಡ್ತಾರೆ, ಒಬ್ರು ಬರ್ತಾರೆ ಕೆಮಿಸ್ಟ್ರಿ ಟೀಚ್ ಮಾಡ್ತಾರೆ, ಇನ್ನೊಬ್ರು ಬರ್ತಾರೆ ಬಯಾಲಜಿ ಟೀಚ್ ಮಾಡ್ತಾರೆ. ಸೊ ಅದ್ರಲ್ಲಿ ಎಲ್ಲದರಲ್ಲೂ ಅವ್ರು ಪಾಪ ತಲೆ ಏನಂತ ಅಷ್ಟು ಮಾರ್ಕ್ ತುಂಬಿಸ್ಕೊಂಡು ಮುಂದೆ ಬರ್ಬೇಕಾದ ಪರಿಸ್ಥಿತಿ ಇದೆ.
ನನ್ಗೆ ಗೊತ್ತಾಯ್ತು. ಹಾ, ಕರೆಕ್ಟ್ ಕರೆಕ್ಟ್
ದಯವಿಟ್ಟು ನಮ್ಮ ಶಿಕ್ಷಣದಲ್ಲಿ ಮಕ್ಕಳಿಗೆ ಯಾವ್ದು ಇಷ್ಟ ಇದೆ ಅದನ್ನು ಮುಂದುವರ್ಸ್ಕೊಂಡು ಹೋಗುವ ಯಾವ್ದಾದ್ರು ಒಂದು ವ್ಯವಸ್ಥೆ ಬರ್ಲೇಬೇಕು ಸರ್. ಅದು ನಮ್ಮ ತಂದೆ ತಾಯಿಗಳ ನಿಜವಾದ ಒಂದು ಕೋರಿಕೆ.
ಆಗುತ್ತೆ. ಹೌದು, ನನಗೆ ಅರ್ಥ ಆಯ್ತು ನೀವು ಹೇಳಿದ್ದು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಒಂದು ಮಾರ್ಕಲ್ಲಿ ಆಕೆ ಕರಿಯರ್ ತಪ್ಪು ಹೋಯ್ತು ಅಂತ ಬರುತ್ತೆ. ಇದು ತಪ್ಪಾಗೋದು ಯಾವಾಗ ಅಂದ್ರೆ, ಒಂದು ಪರೀಕ್ಷೆ ಮೇಲೆ ತುಂಬಾ ಒತ್ತಡ ಇದ್ದಾಗ ಆಗೋದು ಹಾಗೆ. ನಿಮ್ಮ ಇಡೀ ಬುದ್ಧಿವಂತಿಕೆಯನ್ನ 3 ತಾಸಲ್ಲಿ ಅಳೆಯೋಕ್ ಹೋಗ್ತೀವಲ್ಲ, ಅಕಸ್ಮಾತ್ ಆಗಿ ಆ ಪರೀಕ್ಷೆ ದಿವಸ ಮಗು ಹುಷಾರಿಲ್ಲದೆ ಹೋಗಿ ಅಥವಾ ಅವತ್ತೊಂದ್ ದಿವಸ ಚೆನ್ನಾಗಿ ಮಾಡೋಕ್ಕಾಗದೆ ಹೋದ್ರೆ ಇಡೀ ವರ್ಷ ಓದಿದ್ ಹೋಗ್ತದೆ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿದ್ರು. CBSE ಇರೋ ಮಕ್ಕಳಿಗೆ ಗೊತ್ತಿರುತ್ತೆ ಅದು. ಅದೇನ್ ಹೋಯ್ತು ಈಗ ಒಳ್ಳೇದೆಲ್ಲ ಬೇಗ ನಿಂತು ಹೋಗ್ತವೆ. CCE ಅಂತ ಮಾಡಿದ್ರು, ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ. ಅಂದ್ರೆ ನೀವು ಹೇಳಿದ್ರಲ್ಲಾಗ್ಲೇ ಮಗು ಚಂದ ಹಾಡ್ತದೆ, ಆ ಹಾಡಿಗೆ ಮಾರ್ಕ್ಸ್ ಇರಲಿಲ್ಲ. ಒಳ್ಳೆ ಹುಡುಗ ಕಬಡ್ಡಿ ಆಡ್ತಾನ ಅವನು, ಆ ಕಬಡ್ಡಿ ಆಡಿದಕ್ಕೆ ಮಾರ್ಕ್ಸ್ ಇಲ್ಲ, ಅದು ನಮ್ಮ ಸಂಬಂಧ ಇಲ್ಲ. ಈ 6 ಸಬ್ಜೆಕ್ಟ್ ಅಲ್ಲಿ ಮಾತ್ರ ಮಾರ್ಕ್ಸ್ ಬರಬೇಕು ಅಂತಿತ್ತು. ಅದನ್ನ ತಪ್ಪಿಸ್ಬೇಕು ಅಂತಾನೆ ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ ಮಾಡಿದ್ರು. ಅಂದ್ರೆ ಶಿಕ್ಷಕರು ನೋಡ್ತಾ ಇರ್ತಾರೆ ಮಕ್ಕಳನ್ನ, ಈ ಹುಡುಗ ಇದ್ದಾನೆ ಕ್ಲಾಸ್ ಲೀಡರ್, ಅವನು ಚೆನ್ನಾಗಿ ಕ್ಲಾಸ್ ಕಂಟ್ರೋಲ್ ಮಾಡ್ತಾನೆ, ಲೀಡರ್ಶಿಪ್ ಕ್ವಾಲಿಟಿ ಇದೆ, ಟ್ರಿಪ್ಪಿಗೆ ಹೋದಾಗೆಲ್ಲ ಮಾಡ್ತಾನೆ, ಅದಕ್ಕೆ ಮಾರ್ಕ್ಸ್ ಬೇಡವಾ ಅಂತ ಹೇಳಿ ಅದಕ್ಕೆಲ್ಲಕ್ಕೂ ಮಾರ್ಕ್ಸ್ ಮಾಡಿದ್ರು. ಆದ್ರೆ ನಾವು ವ್ಯವಸ್ಥೆಯನ್ನ ಹೇಗೆ ಸೋಲಿಸ್ತೀವಿ ನಾವು ಅಂತ, ವ್ಯವಸ್ಥೆ ಮುಖ್ಯ, ನಾವು ಹೇಗೆ ಸೋಲಿಸ್ತೀವಿ ಅಂದ್ರೆ ಎಲ್ಲ ಶಾಲೆಯವ್ರು ಏನ್ ಮಾಡಿದ್ರು, ಎಲ್ಲ ಮುಖ್ಯಂತ ಬಹಳಷ್ಟು ಜನ ಶಾಲೆ ಏನ್ ಮಾಡಿದ್ರು ಅಂದ್ರೆ 60% ನಮ್ ಕಡೆನೇ ಇದೆ ಮಾರ್ಕ್ಸ್, 60ಕ್ಕೆ 60 ಕೊಟ್ಬಿಡೋದು, ನಮ್ಮ ಹುಡುಗರು 100% ರಿಸಲ್ಟ್ ಬರ್ಬೇಕಲ್ಲ ನಮ್ಮ ಸ್ಕೂಲ್ಗೆ ಅಂತ ಹೇಳಿ ಕೊಟ್ಬಿಡೋದು. ಅವಾಗ ಏನಾಯ್ತು ಗೊತ್ತಾ, ಯಾರು ಫೇಲೇ ಆಗೋಲ್ಲ. ನ್ಯಾಷನಲ್ ಪರ್ಸೆಂಟೇಜ್ ಎಷ್ಟು ಗೊತ್ತಾ, 98% ನ್ಯಾಷನಲ್ ಪರ್ಸೆಂಟೇಜ್. ಅಂದ್ರೆ ಎಲ್ಲರೂ ಪಾಸೆ. ಈಗ ಯಾವ ಶಾಲೆಯವರು 100% ಕೆಳಗೆ ಇಲ್ಲೇ ಇಲ್ಲ ಯಾರು, ಯಾಕಂದ್ರೆ 60 ಕೊಟ್ಬಿಡ್ತೀವಲ್ಲ ಪೂರ್ತಿ ನಾವೀಗ. ಅದು ಕೊಡೋದಕ್ಕೆ ಇದ್ದಿದ್ದಲ್ಲ, ಅದು ಯಾವುದ್ರಲ್ಲಿ ಹುಡುಗ ಚೆನ್ನಾಗಿ ಅಸೆಸ್ ಮಾಡಬೇಕು ಅಂತ ಅದು ಕೊಟ್ಟಿದ್ರು, ಹೇಗೆ ಅಸೆಸ್ ಮಾಡಬೇಕು, ಹೇಗೆ ಕೊಡ್ಬೇಕು, ಅದನ್ನ ಅಂಕ ಕನ್ವರ್ಟ್ ಮಾಡಬೇಕು ಅಂತ. ಆದ್ರೆ ನಾವು ಅಲ್ಲಿ ಸೋಮಾರಿಗಳಾದ್ವಿ ಅಷ್ಟೇ ಅಲ್ಲ, ಸ್ವಾರ್ಥಿಗಳು ಆಗ್ಬಿಟ್ವಿ. ನಮ್ಮ ಶಾಲೆಗೆ ಮಾರ್ಕ್ಸ್ ಜಾಸ್ತಿ ಬರಲಿ ಅಂತ ಮಾಡ್ಕೊಂಡ್ಬಿಟ್ವಿ. ಇನ್ನೊಂದು ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದು, ಮಕ್ಕಳಿಗೆ ಆಸಕ್ತಿ ಒಂದು ತಪ್ಪಲ್ಲ, ಈ ಒಂದು ವಿಷಯದಲ್ಲಿ ಒಂದು ಮಾರ್ಕ್ ಕೆಮಿಸ್ಟ್ರಿ ಮಾರ್ಕ್ ಒಂದರಲ್ಲಿ ತಪ್ಪಲ್ಲ ಅಂತ ಹೋಯ್ತಲ್ಲ, ಅದು ತಪ್ಪಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ಬೇರೆ ಕಡೆ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಡಿಗ್ರಿಗೆ ಹೋದ್ರೆ PCM ಅಂತ ಒಂದು ಸಬ್ಜೆಕ್ಟ್ ಇದೆ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್. ನಿಮ್ಗೆ ಇಷ್ಟ ಇದೆಯೋ ಇಲ್ಲೋ, PC ತಗೊಂಡ್ರೆ MA ತಗೋಬೇಕು ಅಂತಿತ್ತು ಮೊದಲು. ಆದ್ರೆ ಈಗ ಸಾಕಷ್ಟು ಬದಲಾವಣೆ ಆಗಿದೆ ಅಮ್ಮ. ಎಸ್ಪೆಷಲಿ ನ್ಯೂ ಪಾಲಿಸಿಯಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಠ ಹಿಡಿದಿದ್ವಿ ಬಹಳಷ್ಟು, ಈ ಸಲ ಸ್ವಲ್ಪ ಆಗಿದೆ. ಈ ವಿಷಯಗಳನ್ನು ಕಡ್ಡಾಯವಾಗಿ ತಗೋಬೇಕು ಅಂತ ಮಾಡಬೇಡಿ, ಮಕ್ಕಳಿಗೆ ಆಸಕ್ತಿ ಇರುವಂತಹ ತಗೊಳ್ಳಿ. ಈಗ ನೀವು ಹೋಟೆಲ್ ಹೋದಾಗ ಮೆನ್ಯೂ ಕಾರ್ಡ್ ಕೊಡ್ತಾರೋ, ಇದನ್ನೇ ತಿನ್ನಿ ಅಂತ ಅನ್ನಲ್ಲ, ನಿಮಗೇನ್ ಬೇಕು ಅಂತ ಅದು ಕೊಡ್ತಾರೆ. ಹೋಟೆಲ್ ಹೋದಾಗಲೇ ಆಯ್ಕೆ ಇರ್ಬೇಕಾದ್ರೆ ಜೀವನಕ್ಕೊಂದು ಆಯ್ಕೆ ಬೇಡವಾ ಅಂತ ಮಾಡಿದಾಗ ರಿಚರ್ಡ್ ಫೈನ್ಮನ್ ಅಂತ ಒಬ್ಬ ಇದ್ದ, ನೊಬೆಲ್ ಪ್ರಶಸ್ತಿ ವಿಜೇತ ಫಿಸಿಕ್ಸ್ ಅಲ್ಲಿ, ಪಾರ್ಟಿಕಲ್ ಫಿಸಿಕ್ಸ್ ಅಲ್ಲಿ. ಅವನ ಸಬ್ಜೆಕ್ಟ್ಸ್ ಏನ್ ಗೊತ್ತಾ ಡಿಗ್ರಿಗೆ? American history, particle physics, western music. ಒಂದಕ್ಕೊಂದು ಸಂಬಂಧ ಇಲ್ಲ, ಬಟ್ ಅವನು ಅತ್ಯಂತ ಬುದ್ಧಿವಂತ. ಅಂದ್ರೆ ನಮಗೂ ಹಾಗೆ ಆಯ್ಕೆ ಇರ್ಬೇಕಲ್ಲ. ಫಿಸಿಕ್ಸ್ ತಗೊಂಡ್ರೆ ಮ್ಯಾಥಮೆಟಿಕ್ಸ್ ಯಾಕೆ ತಗೋಬೇಕು ನಾನು? ಅಥವಾ ನಾನು ತಗೊಳಕ್ಕಾಗಲ್ವಾ? ಫಿಸಿಕ್ಸ್ ತಗೋತೀನಿ, ಇಂಗ್ಲಿಷ್ ತಗೋತೀನಿ, ಸೈಕಾಲಜಿ ತಗೋತೀನಿ, ಹಾಗೆ ಮಾಡಬೇಕು ಅಂತ ಕ್ರೆಡಿಟ್ ಬೇಸ್ಡ್ ಕೋರ್ಸ್ ಅಂತೆಲ್ಲ ಬಂದಿದೆ ಕಾಲೇಜಲ್ಲಿ. ಈಗ ಇನ್ನೂ ಸೀರಿಯಸ್ ಆಗಿ ಮಾಡ್ತಿದ್ದಾರೆ. ಈಗ 100 ವಿಷಯ ಕೊಡ್ತಾರೆ, ಯಾವ್ದಾದ್ರು 100 ಹಾಕ್ಸ್ಕೊಳಪ್ಪ ನೀನು. ಆಮೇಲೆ ಕ್ರೆಡಿಟ್ ಮಾಡ್ಕೊಂಡಾಗ ಫೇಲು ಅಂತಿಲ್ಲ ನಿಮಗೆ. ಬೇರೆ ದೇಶಗಳಲ್ಲಿ multiple entry, multiple drop out ಅಂತ ಒಂದು ಸಿಸ್ಟಮ್ ಇದೆ. ಒಟ್ಟು ಕ್ರೆಡಿಟ್ಸ್ 24 ಕ್ರೆಡಿಟ್ ಅಂತಿದ್ರೆ ಈ ಬುದ್ಧಿವಂತರಿದ್ರೆ ಒಂದೇ ವರ್ಷ ತಗೊಂಡ್ ಮಾಡ್ಬಿಡಿ, 24 ತಗೊಂಡು ಮುಗಿಸೋಬಿಡಿ, 3 ವರ್ಷ ಯಾಕೆ ಕೂತ್ಕೋತೀರಿ ಅದಕ್ಕೆ? ಅದಕ್ಕೆ ನಿಮ್ಮ ಮನೆ ಓದಿದ್ದೀರಿ, 13 ವರ್ಷದ ಹುಡುಗ MSc ಮಾಡಿದ್ದಾನೆ ಮನೆ ಅಮೆರಿಕದಲ್ಲಿ, 13 ವರ್ಷ ಹುಡುಗ MSc ಆಗ್ಬಿಟ್ಟ. ನಮ್ಮಲ್ಲಿ ಆಗೋದು ಸಾಧ್ಯ ಇದೆಯಾ? 16 ಆಗುತ್ತಾಗ SLCನೇ ಕೊಡಂಗಿಲ್ಲ. ಅಲ್ಲಿ ವಯಸ್ಸಿಗೂ ಸಂಬಂಧ ಇಲ್ಲ. ಕ್ರೆಡಿಟ್ ಕೋರ್ಸ್ ಅಲ್ಲಿ ನಿಮ್ಗೆ ಎಷ್ಟು ಶಕ್ತಿ ಇದೆಯೋ, ಕೆಲವು ಬೇಡಪ್ಪ ನಾವು ಒಂದೇ ತಗೋತೇನೆ ಕ್ರೆಡಿಟ್, 10 ವರ್ಷ ಮುಗಿಸ್ತೀನಿ MSc, ತೊಂದರೆ ಇಲ್ಲ, ಫೇಲ್ ಅಂತಿಲ್ಲ ಇಲ್ಲ. ಅಲ್ಲಿ ನಿಮ್ ಶಕ್ತಿ ಇದ್ದ ಹಾಗೆ ಆರಿಸ್ಕೊಂಡು ನೀವು ಬೆಳೆಸ್ಕೊಂಡು ಹೋಗಿ ಅಂತ ಇರ್ತದೆ. ಅದು ಇಂಡಿಯಾದಲ್ಲಿ ಬರ್ತಾ ಇದೆ. That perhaps is a good sign for our higher education.
Sir, Usha Kamath ಅಂತ ಹೇಳಿ ಒಂದು ಪ್ರಶ್ನೆ ಕೇಳಿದರೆ, ಮನೆ ಭಾಷೆಯೇ ಪ್ರಾಥಮಿಕ ಹಂತದ ಶಿಕ್ಷಣ ಮಾಧ್ಯಮ ಆಗಬೇಕೆಂದು ಪರಿಣಿತರ ನಿರ್ಣಯ. ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕಕ್ಕೆ ಸೋಲಾಗಿದ್ದು ಇಂಗ್ಲಿಷ್ ಮಾಧ್ಯಮದ ಅನಿವಾರ್ಯವಾಗಿದೆ. ಹೊಸ ಶಿಕ್ಷಣ ನೀತಿಯಲ್ಲಿ ಆದರೂ ಏನಾದರೂ ಪರಿಹಾರ ಉಂಟೆ?
ಪರಿಹಾರ ಇಲ್ಲ. ಯಾಕಂದ್ರೆ ಅದು ಆಕ್ಟ್ ಆಗಿರೋದ್ರಿಂದ, ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿರೋದ್ರಿಂದ ಆಯ್ಕೆ ನಿಮ್ದು, ಮಾಡಬಾರ್ದು ಅಂತಿಲ್ಲ. ನೀವು ಕನ್ನಡ ಕಲಿಸಿದ್ರೆ ಕನ್ನಡ ಕಲಿಸಿ, ಇಂಗ್ಲಿಷ್ ಕಲಿಸಿ. ಅವ್ರು ಏನ್ ತೀರ್ಮಾನ ಕೊಟ್ಟರು ಅಂದ್ರೆ, ಮಕ್ಕಳು ಯಾವ ಮಾಧ್ಯಮದಲ್ಲಿ ಕಲಿಬೇಕು ಅನ್ನೋದು ಅದು ಪಾಲಕರ ನಿರ್ಧಾರ ಹೊರತಾಗಿ ಶಾಲೆ ನಿರ್ಧಾರ ಅಲ್ಲ ಅಂತ ಹೇಳಿದ್ರು. ಸರ್ಕಾರ ಕೂಡ ನಿಗದಿ ಮಾಡೋಕ್ಕಾಗೋದಿಲ್ಲ ಅಂತ. ಆದ್ರೆ ಒಂದ್ ಮಾತು ಹೇಳ್ತೀನಿ ನಾನು, ನನಗೂ ಖಾತ್ರಿ ಇದೆ, ಮಾತೃಭಾಷೆಯಲ್ಲಿ ಕಲಿತ್ರೆ ವಿಷಯ ಚೆನ್ನಾಗಿ ಅರ್ಥ ಆಗುತ್ತೆ, ಎರಡನೇ ಮಾತೇ ಇಲ್ಲ. ನಾವು ಚಿಂತನೆ ಮಾಡೋದು ಆ ಭಾಷೆಯಲ್ಲೇನೆ. ಈಗ ನಾವು ಇಂಗ್ಲಿಷ್ ಮಾತಾಡೋದು ನೋಡಿ, ಕೆಲವರು ಮಾತಾಡ್ತೀವಲ್ಲ, ಕಮ್ನೋ ಗೋನೋ, ಇದೇನಿದು ಕಮ್ನೋ, ಈ ನೋ ಅಂದ್ರೆ KNOW no NO no. Come no ಅಂದ್ರೆ ಇದು ಬಾರೋ, ಇದ್ರ ಅನುವಾದ. ಅಂದ್ರೆ ನಾವು ಮೊದಲು ವಿಚಾರ ಮಾಡೋದು ನಮ್ಮ ಮಾತೃಭಾಷೆಯಲ್ಲಿ ಮಾಡಿ ಅದನ್ನ ಅನುವಾದ ಇಂಗ್ಲಿಷ್ ಅಲ್ಲಿ ಮಾಡ್ಕೋತೀವಿ, ಅದಕ್ಕೆ ಆಕ್ಸೆಂಟ್ ಕೂಡ ಹಾಗೆ ಬರುತ್ತೆ, ಅದನ್ನ ಮದರ್ ಟಂಗ್ ಇನ್ಫ್ಲೂಯೆನ್ಸ್ ಅಂತೆಲ್ಲ ಕರಿತೀವಿ ನಾವು. ಮುಖ್ಯವಾಗಿ ಮದರ್ ಟಂಗ್ ಅಲ್ಲಿ ಕಲ್ತ್ರೆ, ಮಾತೃಭಾಷೆಯಲ್ಲಿ ಕಲ್ತ್ರೆ ಒಳ್ಳೇದು ಅಂತ ಎಲ್ಲರೂ ಒಪ್ಕೋತಾರೆ. ಆದ್ರೆ ಒಂದು ವಿಷಯ ತಿಳ್ಕೋಬೇಕಾದದ್ದು, ನಾನು ಬಹಳ ಎಲ್ಲ ಕಡೆ ಹೇಳೋದಿದ್ದನ್ನ, ಎಲ್ಲಿವರೆಗೂ ನಿಮ್ಮ ಮಾತೃಭಾಷೆ ಅನ್ನದ ಭಾಷೆ ಆಗೋದಿಲ್ವೋ ಅಲ್ಲಿವರೆಗೂ ಬರೀ ಸ್ಲೋಗನ್ ಆಗಿ ಉಳ್ಕೊಳ್ಳುತ್ತೆ. ಈಗ ನಾನು ಕನ್ನಡದಲ್ಲಿ ಕಲಿತೀನಿ, ನಾನು ನನ್ನ ಕೆಲಸ ಕೊಡೋರು ಯಾರೂ ಇಲ್ಲ. ಆಗ ನಾನು ಏನ್ ಮಾಡ್ತೀನಿ ಹೇಳಿ, ನನ್ನ ಭಾಷೆ ಬಗ್ಗೆ ತುಂಬಾ ಪ್ರೀತಿ ಇದೆ, ಆದ್ರೆ ಮೊದಲು ಬದುಕ್ಬೇಕು. ನಾನು ಪ್ರೀತಿ ಮಾಡ್ಬೇಕಾದ್ರೆ ನನ್ನ ಬದುಕಿಗೆ ಯಾವುದು ಪೂರಕ ಅಂತ ನೋಡ್ತೇನೆ. ಆದ್ದರಿಂದ ಬದುಕನ್ನು ಮೊದಲು ಆಯ್ಕೆ ಮಾಡ್ಕೊಂಡಾಗ ನನಗೆ ಯಾವ್ದು ಕೆಲಸ ಕೊಡ್ತದೋ ಅದು ಕೊಡ್ತೇನೆ. ಆದ್ದರಿಂದ ಇಂಗ್ಲಿಷ್ ತಗೋತಾರೆ ಮಂದಿ. ಇಂಗ್ಲಿಷ್ ಪ್ರೀತಿ ಅಂತ ತಗೊಳ್ಳೋದಲ್ಲ, ಅನಾಹುತ ಇಂಗ್ಲಿಷ್ ಮಾತಾಡ್ತಾರ ಅವರು, ನೋಡಿದ್ದೀನಿ ನಾನು. ಕೆಲಸ ಮಾಡಿ IT company ಸೇರ್ಕೊಂಡ್ಬಿಡ್ತಾರೆ, ನೌಕರಿ ಮಾಡ್ತಾರೆ. English is absolutely horrible.
ಆದ್ರೆ ಅವ್ರು ತಮ್ಮ ಕಮ್ಯುನಿಕೇಟ್ ಮಾಡಕ್ ಆಗುವಷ್ಟು ಇಂಗ್ಲಿಷ್ ಇದೆ ಸಾಕು. ಅವ್ರ ಕೆಲಸ ಕೊಟ್ಟದ್ದು ಅವ್ರು ಈಗಾದ್ರೂ ತುಂಬಾ ಪ್ರೀತಿ ಕನ್ನಡದಲ್ಲಿದೆ, ಆದ್ರೆ ಕನ್ನಡವನ್ನೇ ಓದಿದಾಗ ನನಗೆ ಅನ್ನ ಕೊಡ್ತದೆ ಅನ್ನೋದು ಅದಕ್ಕೊಂದು ಮಾದರಿ ಹೇಳಿದ್ದೆ ನಾನು, ಅವಾಯ್ಡ್ ಮಾಡ್ಕೊಳ್ಳೋಕೆ ಹೇಳ್ತಾ ಇಲ್ಲ. ಹಿಂದಕ್ಕೆ ಒಬ್ಬ ಮಿನಿಸ್ಟರ್ ಕೇಳಿದ, ನಾನು ಹೇಳಿದೆ, ಒಂದು ಉದಾಹರಣೆ ಹೇಳ್ತೀನಿ, ಒಂದ್ ನಿಮಿಷ ಎಕ್ಸ್ಪ್ಲೇನ್ ಮಾಡ್ಬಿಡ್ಲ ಅದನ್ನ. ಬಹಳ ಮಂದಿ ತಲೆಯಲ್ಲಿ ಇರ್ತದೆ ಇದು ಮಾಧ್ಯಮದ ವಿಷಯ. ಇಂಗ್ಲಿಷ್ ಮಾಧ್ಯಮ ಯಾಕೆ ಬಂತು? ಇದು ಬಹಳ ಹೊಸ ಫಿನಾಮಿನ, ಇದು ಬಹಳ ತುಂಬಾ 100 ವರ್ಷದಿಂದ ಇದ್ದದ್ದಲ್ಲ ಇದು. ನಾವೆಲ್ಲ ಕನ್ನಡ ಮಾಧ್ಯಮದಲ್ಲೇ ಕಲ್ತಿದ್ದು, ಇಂಗ್ಲಿಷ್ ಮಾಧ್ಯಮ ಅಂತ ಇರಲೇ ಇಲ್ಲ ಮೊದಲು. ಅಲ್ಲೊಂದು ಇಲ್ಲೊಂದು ಕಾನ್ವೆಂಟ್ಗಳಿದ್ವು, ಉಳಿದೆಲ್ಲ ಇಂಗ್ಲಿಷ್ ಕನ್ನಡ ಮೀಡಿಯಮೇ ಇತ್ತು. ಇಂಗ್ಲಿಷ್ ಮೀಡಿಯಂ ಯಾಕೆ ಬಂತು? ಇದು ಶುರು ಆದದ್ದು ಸೀರಿಯಸ್ ಆಗಿ ಈ IT industry ಬೆಳೆಯೋಕೆ ಶುರು ಆದ್ಮೇಲೆ, ಬೆಳೆದ್ಮೇಲೆ ನೋಡಿದ್ವಿ, ಇಂಜಿನಿಯರ್ ಆದ ಹುಡುಗ ತಗೊಂಡ ಕಂಪನಿಯಲ್ಲಿ ಸಂಬಳ 50,000, BSc ಆದವನು 15,000, 15 ಬರ್ತಿರ್ಲಿಲ್ಲ 5-6 ಸಾವಿರ. ಇಷ್ಟು ವ್ಯತ್ಯಾಸ ಕಾಣಿಸೋಕ್ ಶುರು ಆಯ್ತಲ್ಲ. ಆಗಂದ್ರು ಪೇರೆಂಟ್ಸ್ ಎಲ್ಲ ನೀನು ಇಂಜಿನಿಯರಿಂಗ್ ಆಗೋ, ಕೆಲಸ ಸಿಗುತ್ತಂತೆ. ಆಮೇಲೆ ಮಧ್ಯಮ ವರ್ಗ ಹುಡುಗ ಅಮೆರಿಕಕ್ಕೆ ಹೋಗ್ಬಿಟ್ಟ, ಕಲ್ಪನೆನೇ ಮಾಡಲಿಲ್ಲ ಅಮೆರಿಕಕ್ಕೆ ಹೋಗ್ತಾನೆ ನನ್ನ ಮಗ ಅಂತೇಳಿ ಡಾಲರ್ ಗಳಿಸೋಕ್ ಶುರು ಮಾಡಿದ. ಅನಿಸ್ತು, ಅಯ್ಯೋ ಪರವಾಗಿಲ್ಲ ನೋಡಿ ಅವ್ರ ಮಗ ಅಮೆರಿಕಕ್ಕೆ ಹೋದಂತೆ, ಹೆಂಗೆ ಇಂಜಿನಿಯರ್ ಆದ. ಇಂಜಿನಿಯರ್ ಆದ ಏನಾಗ್ಬೇಕಾಗಂದ್ರೆ ಇಂಗ್ಲಿಷ್ ಬರ್ಬೇಕು. ನಾನು ಇದೇ ಹೇಳ್ತೀನಿ, ನಮ್ಮ ಹೆಸರು ಹೇಳ್ತೀನಿ, ನಮ್ಮ KLE ಸೊಸೈಟಿದು ನಮ್ಮ BVB college ಇದೆಯಲ್ಲ ಹುಬ್ಬಳ್ಳಿಯಲ್ಲಿ, ಒಂದು 10-15 ವರ್ಷದ ಹಿಂದೆ ಅಲ್ಲಿ ಟೀಚರ್ ಟ್ರೈನಿಂಗ್ ಮಾಡಕ್ ಹೋಗಿದ್ದೆ ನಾನು. ಒಂದು ದೊಡ್ಡ ಜಾತ್ರೆ ನಡೆದಂಗಾಗಿತ್ತು. ಏನ್ರಿ ಜಾತ್ರೆ ಇದು ಅಂತ ಕೇಳಿದೆ ಅವ್ರಿಗೆ. ಏನಿಲ್ಲ ಸರ್, ಕ್ಯಾಂಪಸ್ ಇಂಟರ್ವ್ಯೂ ಆಗ್ತಾ ಇದ್ದಾವೆ ಸರ್, ಇದು ನೋಡಲ್ ಸೆಂಟರ್, ಇದು ಉತ್ತರ ಕರ್ನಾಟಕದ ಎಲ್ಲ ಹುಡುಗರು ಬಂದಿದ್ದಾರೆ, ಇಲ್ಲಿ ಇಂಟರ್ವ್ಯೂ ಆಗ್ತದೆ. ಎಷ್ಟು ಜನ ಆಯ್ತು ಇಂಟರ್ವ್ಯೂ ಅಂತ ಕೇಳಿದೆ. 4,000 ಜನ ಇಂಟರ್ವ್ಯೂ ಆಯ್ತು. ಎಷ್ಟು ಜನ ಸೆಲೆಕ್ಷನ್ ಆದ್ರು? 32 ಜನ. ಯಾಕೆ ಹಿಂಗಾಯ್ತು ಅಂತ ಕೇಳಿದೆ. ನಮ್ಮ ಹುಡುಗರ ವಿಷಯ ಚೆನ್ನಾಗಿ ಗೊತ್ತು ಸರ್, ಇಂಟರ್ವ್ಯೂದಲ್ಲೇ ಫೇಲ್ ಆಗ್ತಾರೆ ಸರ್, ಇಂಗ್ಲಿಷ್ ಬರಲ್ಲ ಸರ್. ಆ ಹುಡುಗರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಗೆ ಇಂಗ್ಲಿಷ್ ಬರಲ್ಲ, ನಮ್ ನೌಕರಿ ಸಿಗಲ್ಲ. ನಾ ಸುಮ್ಮನೆ ಟೆಸ್ಟ್ ಮಾಡೋಣ ಅಂತ ಏನ್ ಮಾಡಿದೆ, 45 ಜನ ಹುಡುಗರು ಹುಡುಗಿಯರನ್ನು ಕೊಡಿ ನಮಗೆ ಅಂತ ಹೇಳಿದೆ. ನಾನು ಕೂತು 15 ದಿವಸ ಅವ್ರ ಜೊತೆ ಕೂತಿದ್ದು. 10 ದಿವಸ ಅವರಿಗೆ ಇಂಟರ್ವ್ಯೂದಲ್ಲಿ ಹೇಗೆ ಮಾಡ್ಬೇಕು, ಮಾತಾಡ್ಬೇಕು ಅಂತ ಕಲಿಸ್ಕೊಟ್ಟೆ. 15 ದಿವಸ. ಸೆಕೆಂಡ್ ರೌಂಡ್ ಇಂಟರ್ವ್ಯೂ ಬಂದಾಗ ಆ 45ರಲ್ಲಿ 37 ಜನ ಸೆಲೆಕ್ಟ್ ಆದ್ರು. ಅಂದ್ರೆ ದಡ್ಡರೆಲ್ಲ ಹುಡುಗರು ಬುದ್ಧಿವಂತರೇ ಅವರು. ಅವ್ರಿಗೆ ಇಂಗ್ಲಿಷ್ ಎಕ್ಸ್ಪ್ರೆಷನ್ ಬರ್ಲಿಲ್ಲ ಅಂತ ಕೆಲಸ ಸಿಗ್ಲಿಲ್ಲ. ಅವ್ರಿಗೆ ಏನ್ ಅನ್ಸ್ಬಿಡ್ತದೆ ಗೊತ್ತಾ, ಈಗ ಇಂಗ್ಲಿಷ್ ಚೆನ್ನಾಗಿದ್ರೆ ಕೆಲಸ ಸಿಗುತ್ತೋ ಮಾರಾಯ ಅದಕ್ಕೂ. ಈಗ ಇಂಗ್ಲಿಷ್ ಮೀಡಿಯಂ ಹೋಗೋಲ್ಲ, ಇಂಗ್ಲಿಷ್ ಪ್ರೀತಿಯಿಂದ ಹೋಗ್ತಾ ಇಲ್ಲ, ಅದಕ್ಕೆ ಹೋದ್ರೆ ಕೆಲಸ ಸಿಗ್ತದೆ ಅಂತ ಹೋಗ್ತಾರೆ. ಅದಕ್ಕೊಂದು ಹಾದಿ ಹೇಳಿಕೊಟ್ಟಿದ್ದೆ ಮಿನಿಸ್ಟರ್ ನಾನು. ಇಡೀ ಸಿಸ್ಟಮ್ ಚೇಂಜ್ ಮಾಡೋದು ಕಷ್ಟ ಆಗತ್ತೆ, ಜಿಲ್ಲೆಗೆ ಒಂದು ಶಾಲೆ ಮಾಡಿಕೊಡಿ, ನಾನು ತೋರಿಸ್ತೀನಿ, ಅದನ್ನ ರಿವರ್ಸ್ ಮಾಡ್ಬೇಕು ಈಗ ಅದನ್ನ. ಅಂದ್ರೆ ಕನ್ನಡದಲ್ಲಿ ಓದಿದ್ರು ಕೆಲಸ ಸಿಗ್ತದೆ ಅಂತ ಕಲಿಸ್ಕೊಡೋ ಹಾಗೆ ಕಲಿಸ್ಬೇಕು ನಾವು ಹುಡುಗರಿಗೆ. ಅವಾಗ ಕನ್ನಡ ಯಾಕೆ ಓದಲ್ಲ? ಖಂಡಿತ ಓದ್ತಾರೆ. ಈಗ ನಾವು ಕನ್ನಡ ಮೀಡಿಯಂ ಓದುವಾಗ ನಾವು ನಮ್ಮ ಇಂಗ್ಲಿಷ್ ಮೇಸ್ಟರ್ ಎಷ್ಟು ಚೆನ್ನಾಗಿ ಇಂಗ್ಲಿಷ್ ಕಲಿಸಿದ್ರು ಅಂದ್ರೆ, ಅವರ ರೆನ್ ಅಂಡ್ ಮಾರ್ಟಿನ್ ಗ್ರಾಮರ್ ಕಲಿಸ್ಬೇಕು ನಮ್ಗೆಲ್ಲ. ಅದು ಎಷ್ಟು ಚಂದ ಕಲಿಸಿದ್ರು ಅಂದ್ರೆ, today we can speak on any platform and get appreciation from people. English ಚೆನ್ನಾಗಿ ಕಲಿಸಿದ್ರು. ಈಗ ಹಾಗೆ ಮಾಡ್ಬೇಕಾಗಿದೆ. ನಮ್ಮ ಸ್ಕೂಲ್ಗಳಲ್ಲಿ ಇಂಗ್ಲಿಷ್ ಬಿಡಿ, ಕನ್ನಡವೂ ಸರಿಯಾಗಿ ಬರೋಲ್ಲ ಈಗ.
ಆ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾವೇನ್ ಮಾಡಬೇಕು, ಜಿಲ್ಲೆಗೆ ಒಂದು ಶಾಲೆ ತಗೊಳ್ಳಿ, ನಾ ಮಾಡ್ಕೊಡ್ತೀನಿ ಬೇಕಾದ್ರೆ ಅಂತ ಹೇಳಿದೆ. 30 ಶಾಲೆ, ಗಿವ್ ದೆಮ್ ಆಲ್ ಫೆಸಿಲಿಟೀಸ್. ಕನ್ನಡದಲ್ಲಿ ಕಲಿಸಿ, ಒಂದು ಇಂಗ್ಲಿಷ್ ಅನ್ನು ತುಂಬಾ ಚೆನ್ನಾಗಿ ಕಲಿಸಿ, ಒಂದು ವಿಷಯ ಕಲಿಸಿ. ಆಗ ವಿಷಯ ಅರ್ಥ ಕನ್ನಡದಲ್ಲಾಗತ್ತೆ, ಅದನ್ನು ಹೇಳೋಕೆ ಇಂಗ್ಲಿಷ್ ಭಾಷೆ ಬರ್ತದೆ. I tell you, ಆ ಹುಡುಗರು ಚೆನ್ನಾಗಿ ಚೆನ್ನಾಗಿ ಅಡ್ಮಿಷನ್ ಆಗೋಕ್ ಶುರು ಆದ್ರೆ ಜನ ಅಂತಾರೆ, ಏ ಶಾಲೆ ಚೆನ್ನಾಗಿದೆ ಅದು, ಕೆಲಸ ನೋಡು 100% ಹುಡುಗರು ಚೆನ್ನಾಗಾದ್ರಲ್ಲಿ. ಯಾವಾಗ ಕನ್ನಡದ ಮೀಡಿಯಂ ಅಲ್ಲಿ ಓದಿದ್ರು ಕೂಡ ನಮ್ಮ ಹುಡುಗರಿಗೆ ಕೆಲಸ ಸಿಗ್ತದೆ ಅಂತ ಆಗತ್ತೋ ಅವ್ರು ನಾವು ಪ್ರಚಾರ ಮಾಡೋದೇ ಬೇಕಾಗಿಲ್ಲ, ಖಂಡಿತವಾಗಿ ಕನ್ನಡಕ್ಕೆ ಹೋಗ್ತಾರೆ ಜನ. ಅದ್ ಮಾಡ್ಬೇಕು. ಕನ್ನಡ ಇಂಗ್ಲಿಷು ಮುಖ್ಯ ಅಲ್ಲ, ಯಾವ ಭಾಷೆ ನನಗೆ ಅನ್ನ ಕೊಡ್ತದೋ ಅದು ಮೊದಲನೇ ಆಯ್ಕೆ.
ಈ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಪರಂಪರಾಗತವಾಗಿ ಮತ್ತು ಸಂಪ್ರದಾಯದಿಂದ ಒಂದು ವರ್ಷದ ಕಲಿಕೆ, ಓದೋದು, ಒಂದು 3 ಗಂಟೆ ಪರೀಕ್ಷೆ, ಮಿನಿಮಮ್ ಮಾರ್ಕ್ಸು 35, ಮ್ಯಾಕ್ಸಿಮಮ್ ಮಾರ್ಕ್ಸು 100, ಇದರ ಬದಲಾವಣೆ ಸಾಧ್ಯವೇ?
ಈಗ ಆಗ್ತಾ ಇದೆ ಸರ್, ಈಗ ಆಗ್ತಾ ಇದೆ, ಗ್ರೇಡ್ ಬರ್ತಾ ಇದೆ ನಿಧಾನಕ್ಕೆ ಹೋಗಿ. ಈಗ 92 ಬಂದವನು 95 ಬಂದವನು ನೋಡಿ ದುಃಖ ಪಡ್ತಾನೆ, ಅಯ್ಯೋ 95 ಬಂತು, ನನ್ನ 92 ಬಂತು.
ಹಾ.
ನಿಜ ನೋಡಿದ್ರೆ ಡಿಫ್ರೆನ್ಸ್ ಇಲ್ಲ ಅದ್ರೊಳಗೆ. ಅದೇ ಆನ್ಸರ್ ಪೇಪರ್ ಅವನಿಗೆ ಹೋಗಿದ್ರೆ 95 ಬರ್ತಿತ್ತು, ಇವನಿಗೆ ಹೋದ್ರೆ 92 ಬರ್ತದೆ. ವ್ಯಾಲ್ಯೂಯೇಷನ್ ಮಾಡೋರು ಬೇರೆ ಆದ್ರೂ 4-5 ಮಾರ್ಕ್ಸ್ ವ್ಯತ್ಯಾಸ ಆಗ್ಬಿಡುತ್ತೆ. ಆದ್ರೆ ಎಲ್ಲರೂ ನಾವು ಮಾರ್ಕ್ ಮಾಡಿಟ್ಟಿದೀವಿ, 95 ಬಹಳ ಬುದ್ಧಿವಂತ, 92 ಸ್ವಲ್ಪ ಕಮ್ಮಿ ಅಂತ. ಈಗ ಅದೆಲ್ಲ ತೆಗೆದು ಗ್ರೇಡ್ ಮಾಡ್ತಿದ್ದಾರೆ. CGPA ಅಂತ ಬರ್ತಾ ಇದೆಯಲ್ಲ ನಿಮಗ, ಗ್ರೇಡ್ ಎವರೇಜ್ ಕೊಟ್ಬಿಡ್ತಾರೆ. ಅವೆಲ್ಲರೂ ಈ ರೇಂಜ್ ಅಲ್ಲಿ ಇರೋರು ನೀವು ಅಂತ, ಈ ರೇಂಜ್ ಅಲ್ಲಿ ಇರೋರು ಅಂತ. ಅದರಿಂದ ಗ್ರೇಡ್ ಹೋಗ್ತದೆ. ಇನ್ ಬರ್ತಾ ಬರ್ತಾ ಇನ್ನೊಂದು ಏನಾಗುತ್ತೆ ಹೇಳ್ತೀನಿ ಸರ್, ಮಾರ್ಕ್ಸ್ ಈಗ ಅರ್ಥ ಇದ್ದಂಗೆ ಆಗ್ಬಿಡುತ್ತೆ ಬರ್ತಾ ಬರ್ತಾ. ಈಗ ಆಗಿಲ್ವಾ? IIT ನೀವು PUC marks ನೋಡ್ತಾರ ಅವರು? ಇಲ್ಲ. ನೀಟಿಗೆ ಮಾರ್ಕ್ಸ್ ನೋಡಲ್ಲ. ನಿಮಗೆ ಏನ್ ಗೊತ್ತಿದೆಯೋ, ಈ ಕಂಪನಿಯವರು ಕೂಡ ನಿಮ್ ರ್ಯಾಂಕ್ ಮೇಲೆ ಹೋಗಲ್ಲ. ಈಗ ಅವರು ನಾನು ಫಸ್ಟ್ ರ್ಯಾಂಕ್ ಬಂದಿದೆ ಅಂದ್ರೆ ಪರೀಕ್ಷೆಗೆ ಹೋಗು, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಟೆಸ್ಟ್ ಮಾಡು, ಆಮೇಲೆ ನೋಡೋಣಂತೆ ನಿನ್ನ ಅಂತ. ಅದರಿಂದ ನಿಮಗೆ ಏನ್ ಗೊತ್ತಿದೆಯೋ ಅದ್ರ ಮೇಲೆ ಸಿಗತ್ತೆ ಹೊರತಾಗಿ ಮಾರ್ಕ್ಸ್ ಮೇಲೆ ಸಿಗಲ್ಲ. ಅದು ಒಳ್ಳೆ ಬೆಳವಣಿಗೆ. ಮಾರ್ಕ್ಸ್ ಅದು ಮಾರ್ಕ್ಸ್ ವಾದಿಗಳಾಗೋದಕ್ಕೆ ತಪ್ಪುತ್ತದೆ.
ಸರ್, ನಂದೊಂದು ಕೊನೆ ಪ್ರಶ್ನೆ.
Yes yes yes.
ಇಲ್ಲೇ ಇದ್ದೀನಿ ಸರ್, ಮುಂದ್ಗಡೆ. ನನ್ನ ಸ್ನೇಹಿತರು ಒಬ್ರು ಹೇಳ್ತಾ ಇದ್ರು, ಅವ್ರು ಸ್ವಲ್ಪ ವೈಲ್ಡ್ ಲೈಫ್ ನ ಬಗ್ಗೆ ಇಂಟ್ರೆಸ್ಟ್ನವರು, ಪ್ರಾಣಿಗಳ ಬಗ್ಗೆ ನೋಡೋದು ಅದು ಇದೆಲ್ಲ. ಅವ್ರು ಹೇಳ್ತಿದ್ರು, ನಾನು ಫೀಲ್ಡ್ ಅಲ್ಲಿ 10 ದಿನ ಹುಡುಕಿ ಕೊನೆಗೆ ಒಂದಿನ ಹುಲಿ ನೋಡಿದ್ದೀನಿ. ನನ್ನ ಮಗನ್ಗೆ ಈಗ ನ್ಯಾಷನಲ್ ಜಿಯೋಗ್ರಫಿ ಎಲ್ಲ ನೋಡ್ಬಿಟ್ಟಿದ್ದಾನೆ, ಹುಲಿ ತೋರಿಸಿದ್ರೆ ಅವಾಗ ನೋಡ್ಬಿಟ್ಟಿದ್ದೀನಿ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಮಕ್ಕಳಲ್ಲಿ ನನ್ನ ಮಗು ನೋಡ್ಕೊಂಡು ನಾನು ಏನ್ ನನ್ಗೆ ಅನಿಸ್ತಿದೆ ಅಂದ್ರೆ, ಮಕ್ಕಳಲ್ಲಿ ಆ ಒಂದು ಏನೋ ಒಂದು ಹೊಸ್ತನ್ನು ನೋಡಿದಾಗ ವಾವ್ ಇದಿಲ್ಲ ಅಂತ ಆಗ್ತಿದೆ, ಹೀಗಾದ್ರೆ ಮುಂದೆ ಏನು ಅಂತ. I want.
ಈಗ ಸಣ್ಣವರಿದ್ದಾಗ ಒಂದು ಹಾಡಿತ್ತು, ನನ್ನೆ ಮೊನ್ನೆ ಬಚ್ಚೆ ತೇರಿ ಮುಟ್ಟಿ ಮೇ ಕ್ಯಾ ಹೈ ಅಂತ. ಈಗ ಮೊಬೈಲ್ ಅಲ್ಲಿ ಮುಟ್ಟಿ ಮೇಲೆ ಎಲ್ಲ ಜಗತ್ತೇ ಕೈಯಲ್ಲಿದೆ. ಅವನ ಏನ್ ಬೇಕು ಹೇಳಿ ನಿನಗೆ, ಟಕ್ ಅಂತ ಕೊಡ್ತೀನಿ, ಕೊಟ್ಬಿಡ್ತೀನಿ ಅಲ್ಲ. ಹೀಗಾಗಿ ಕಂಡುಕೊಳ್ಳುವಂತ ಕುತೂಹಲ ಅಂತ ಇಲ್ಲ. ಈಗ ನಮ್ಮಲ್ಲಿ 95% ಆಫ್ the adults ಬುದ್ಧಿವಂತರು ಏನಿದ್ದಾರೆ, ನೀವೇನೇ ಹೇಳಿ ನೋಡಿ, ಇನ್ಫಾರ್ಮೇಶನ್ ಟಕ್ಕಂತಲ್ಲೇ ಗೂಗಲ್ ಹೋಗ್ಬಿಡ್ತಾರೆ, ಟೈಪ್ ಮಾಡಿ ಎಲ್ಲ ಸಿಕ್ತ ಇನ್ಫಾರ್ಮೇಶನ್, ಕಷ್ಟನೇ ಪಡ್ಬೇಕಾಗಿಲ್ಲ. ಮತ್ತದು ಕಂಡದ್ದು ಕೂಡ ಪರ್ಮನೆಂಟ್ ಆಗಿ ಉಳ್ಕೊಳ್ಳಲ್ಲ, 5 ಮಿನಿಟ್ ಅಷ್ಟೇ ಅದು.
ಮತ್ತೆ ಮುಂದೆ ಹೋಯ್ತದೆ. ಆದ್ದರಿಂದ ನಮ್ಮ ಹುಡುಗರಿಗೆ ಯಾವಾಗಲೂ ಒಂದು ಮಾತು ಹೇಳ್ತೀನಿ ಸರ್, ಬೆಟ್ಟ ಹತ್ತೋದಿದೆಯಲ್ಲ, ನೀನೊಂದು ಹೇಳ್ಬಿಡ್ತೀನಿ. ನೀವು ಸಾಯಂಕಾಲ ಒಂದು ತಮಾಷೆ ಹೇಳಿದ್ರೆ ನನಗೆ, ಹೋಮ ಮಾಡ್ತಾರೆ ಗೊತ್ತಾ ನಮ್ಮ ಕಡೆ? ಹೋಮ ಹೊಗೆ ಬರುತ್ತೆ, ಕೂತ್ಕೋಬೇಕು, ಜೋರ್ ಜೋರ್ ಮಂತ್ರ ಅಂತ ಇರ್ತಾರೆ, ಹವಿಸ್ ಹಾಕ್ಬೇಕು ಒಳಗಡೆ ಅಲ್ಲ, ಅನುಭವ ಅಲ್ವಾ ಅದು? ನೀವು ಬಾಲ್ಯದಲ್ಲೆಲ್ಲ ನೋಡಿರ್ಬೇಕು, ನೆನಪಿದೆ. ಈಗ ವರ್ಚುವಲ್ ಹೋಮ ಅಂತ ಮಾಡಿದ್ರು ಮೊನ್ನೆ, ನಾನು ಕಂಡೇ ಇರಲಿಲ್ಲಪ್ಪ ಅದು. ಜೀವನದಲ್ಲಿ ಈ ವಯಸ್ಸು ಕಲಿಬೇಕಾಗಿ ಚೆನ್ನಾಗಿತ್ತದು. ಹೀಗೊಂದು ಸ್ಕ್ರೀನ್ ಇದೆ, ಈ ಟಿಪಾಯ್ ಇದೆಯಲ್ಲ, ಇದಕ್ಕಿಂತ ದೊಡ್ಡದೊಂದು ಟಿವಿ ಅಡ್ಡ ಇಟ್ಬಿಟ್ಟಿದ್ದಾರೆ. ಈಗ ಅಡ್ಡ ಅಡ್ಡ ಇಟ್ಬಿಟ್ಟು ನೆಲದ ಮೇಲೆ ಇಟ್ಟಿದ್ದಾರೆ. ಅಲ್ಲಿ ಪುರೋಹಿತರು ಕೂತ್ಕೊಂಡಿದ್ದಾರೆ, ಅವ್ರು ಹೆಂಗ್ ಕೂತ್ಕೊಂಡಿದ್ದಾರೆ ಕೂತಿದ್ದಾರೆ. ಕೂತು ಕುಂಕುಮಾರ್ಚನೆ ಕುಂಕುಮ ಹಾಕಿ ಅಂತಾರೆ. ಇಲ್ಲಿ ಬಟನ್ ಇದೆ ರೆಡ್, ಒತ್ತಿದ್ರೆ ಒಂದ್ ಕೈ ಬರುತ್ತೆ, ಈಗ ಕುಂಕುಮ ಹಾಕಿದಂಗೆ ಬರುತ್ತೆ. ಅರ್ಶಿನ ಹಾಕಿ ಅಂತಾರೆ, ಅಕ್ಷತೆ ಹಾಕಿ, ಹೂ ಹಾಕಿ, ಹೊಗೆ ಇಲ್ಲ ಏನಿಲ್ಲ, ಎಲ್ಲ ಕಲರ್ಫುಲ್ ಆಗಿರುತ್ತೆ. ಕೆಳಗಡೆ ಎಲ್ಲ ಕೆಳಗೆ ಮುಟ್ಟಿರೋದು ಹಿಂಗ್ ಮಾಡ್ತಾ ಇರೋದು. ಇದು ಹೋಮ ಮಾಡಿದಂಗೆ ಹೌದು ಅಲ್ವೋ? ನನಗೆ ತಲೆ ಕೆಟ್ಟದ್ದು, ಹೋಮ ಹೌದು ಅಲ್ವೋ? ಇದು ಹಾಕಿದ್ರೆ ಹೋಮನ? ಆದ್ರೆ ನಾನ್ ಹೇಳೋದು ಹಾಕಿದ್ರೆ ಹೋಮ, ಇದು ಹೋಮದ ಇಮೇಜ್ ಅಷ್ಟೇ. ನೆರಳಿಗೂ ವಸ್ತುವಿಗೂ ವ್ಯತ್ಯಾಸ ಇದೆ. ನಾನು ನಿಂತ್ಕೊಂಡಾಗ ನನ್ನ ನೆರಳು ಬರುತ್ತೆ, ನನ್ನ ಜೊತೆಗೆ ಇರುತ್ತೆ, ಆದ್ರೆ ನಾನು ಆಗೋಕ್ ಸಾಧ್ಯ ಇಲ್ಲ. ನೆರಳಿಲ್ಲದೆ ನಾನು ಬದುಕಬಲ್ಲೆ, ಆದ್ರೆ ನೆರಳು ನಾನಿಲ್ಲದೆ ಬದುಕೋಕ್ ಸಾಧ್ಯ ಇಲ್ಲ. ಈಗ ನಾವು ನೆರಳು ನೋಡಿ ಬದುಕ್ತಾ ಇದ್ದೀವಿ, ಜೀವ ಕಾಣಿಸ್ತಾ ಇಲ್ಲ. ದುರ್ದೈವ.
ಸರ್, ಬೆಟ್ಟ ಅಂತ ಏನೋ ಹೇಳಿದ್ರಿ ಸರ್, ಬೆಟ್ಟ ಹತ್ತೋದು ಅಂತ ಏನೋ ಹೇಳಿದ್ರಿ.
ಸರ್. ಹಾ, ಬೆಟ್ಟ ಹತ್ತೋದಿದೆಯಲ್ಲ, ಬೆಟ್ಟ ಹತ್ತೋದು ಎಷ್ಟು ಕಷ್ಟ, ಚಳಿ ಇದೆ, ಕಷ್ಟ ಇದೆ, ಹತ್ಕೊಂಡು ಹತ್ಬೇಕು, ಕಾಲು ನೋವಾಗುತ್ತೆ, ಜಾರ್ ಬಿಡ್ತೀವಿ, ಮೊಳಕಾಲು ಕೆತ್ತದೆ, ಪರ್ಮನೆಂಟ್ ಆಗಿ ನೆನಪಿರ್ತದೆ. ಅದನ್ನೇ ನೀವು ಇಮೇಜ್ ನೋಡ್ಕೊಂಡ್ಬಿಟ್ರೆ ಮತ್ತೊಬ್ಬರು ಹತ್ತೋದನ್ನ you may see it, but the joy is gone. ನಾನು ಅದಕ್ಕೆ ಬೆಳಗ್ಗೆ ಕೂಡ ಮಾತಾಡ್ಬೇಕಾದ್ರೆ ಹೇಳ್ತಿದ್ದೆ, ನಾವು ಸಣ್ಣದಿರ್ತಾ ಒಂದು ಟೆನ್ನಿಸ್ ಬಾಲ್ ಕೊಡ್ಬೇಕಾದ್ರೆ ಮಕ್ಕಳು 3 ತಿಂಗಳು ಕಾಡಿದ್ದೆ ನಾನು, ಬಾಲ್ ಕೊಡ್ಸು, ಬಾಲ್ ಕೊಡ್ಸು, ಬಾಲ್ ಕೊಡ್ಸು ಅಂತ. ಕೊಡಿಸಿದ್ಮೇಲೆ ಮುಂದೆ ಒಂದು ವರ್ಷ ಕಾಯ್ಕೊಂಡಿದ್ದೆ ಅದನ್ನ, ಯಾಕಂದ್ರೆ ಸಿಗೋದು ಎಷ್ಟು ಕಷ್ಟ ಇದೆ ಅಂತ ಗೊತ್ತಿತ್ತು ನನಗೆ. ಈಗ ನಮ್ಮ ಹುಡುಗರಿಗೆ ನಾವು ಕೇಳಲಾರ್ದೆ ತಂದು ತಂದು ತುಂಬ್ತೀವಲ್ಲ ಮನೆಯಲ್ಲಿ, ಆಟ ಕೇಳೋದೇ ಇಲ್ಲ ಹುಡುಗರು ಮಕ್ಕಳು. ಏ ಮನೆ ಹುಡುಗ ಇದೆ ತಗೋಬಾರ, ಹೋದಲ್ಲ ಅಡಿಗೆ ಸಾಮಾನು ತರೋದು. ಪ್ರತಿಯೊಂದು ಮನೆ ನರ್ಸರಿ ಹೋಗಿ ನರ್ಸರಿ ಸೆಂಟರ್ ಆಗುವಷ್ಟು ಟಾಯ್ಸ್ ಇದಾವ ಮನೆಯಲ್ಲಿ. ಆ ಮಗುಗೆ ಏನೋ ಕಿಮ್ಮತ್ತಿಲ್ಲ, ಅದ್ರ ಬಗ್ಗೆ ಹೋಗ್ಲಿ ಬಿಡು ಅಂತಾನೆ. ಇದು ಊಟಕ್ಕೂ ಬಂದಿದೆ ಸ್ವಾಮಿ, ದಯವಿಟ್ಟು ಗಮನಿಸ್ತೀರಾ? Not having value for toys, it can be seen in food also. ಅರ್ಧ ಬಿಟ್ಟು ಹೋಗ್ತಾರೆ. ನಮ್ಮ ಮನೇಲಿ ಒಂದು ಅಗಲು ಬಿಟ್ಟರೆ ಬೈತಿದ್ರು ನಮ್ಮ ಅಜ್ಜ, ಏ ಅಗಲಿಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತೇನೋ ರೈತ ನಿನಗೆ ಅಂತ ಅನ್ಬೇಕು. ಈಗ ಅದ್ ಬೆಲೆ ಬಿಡ್ಬಿಟ್ಟ, ಬೇಡ ಬಿಟ್ಬಿಟ್ಟ. We have become disposable. That the biggest problem we have. ನನಗೆ ಅದು ಬೆಳಿಗ್ಗೆ ಡಾಕ್ಟರ್ ಹತ್ರ ಮಾತಾಡ್ತಾ ಇದ್ದೆ, ಬೆಳಿಗ್ಗೆ ಪುಸ್ತಕ ಬರೀರಿ ಸರ್ ಅದ್ರ ಮೇಲೆ ಅಂತ ಹೇಳಿದ್ದೆ ನೋಡಿ. ನಾವು ಮಕ್ಕಳನ್ನ ಹೇಗೆ making them live in an imaginary world, unrealistic world.
ಇದು ಎಷ್ಟು ಮಟ್ಟಿಗೆ ಕಾರಣ ಆಗುತ್ತೆ ಅಂತ ಹೇಳಿದೆ. ಮನೆಗೆ ಆಟಿಕೆ ಸಾಮಾನು ತಂದು ಕೊಡ್ತೀವಲ್ಲ, ರಿಸರ್ಚ್ ಮಾಡಿದ್ದಾರೆ, this may lead to suicides in future. ಯಾಕೆ ಗೊತ್ತಾ? ನೀವು ಕೇಳದೆ ಸಿಕ್ಬಿಡುತ್ತಲ್ಲ. ಮೊದಲು ಕೇಳಕ್ಕೆ ಸಿಗ್ತಿದ್ದಿಲ್ಲ, ಕೇಳದೆ ಸಿಗ್ತದೆ. ಮಗು ಏನ್ ಅನ್ಕೊಳುತ್ತೆ, ಆರಾಮೇ ಸಿಗ್ತಾವೆಲ್ಲ. ಬಟ್ ನಿಮಗದು ಮಗು ಆಗಿರ್ಬೋದು, ಲೋಕಕ್ಕೆ ಸ್ಪರ್ಧೆ ಅದು. ನಾಳೆ ದೊಡ್ಡದಾದಾಗ ಕೇಳಿ ಸಿಗದೆ ಹೋದಾಗ ಆಘಾತ ಆಗ್ಬಿಡುತ್ತೆ, ಅಯ್ಯೋ ಎಲ್ಲ ಸಿಗ್ತಿತ್ತು ಸಿಗಲ್ವಾ ಈಗ ನನಗೀಗ. ಈ ಆಘಾತ ಆಗೋದಕ್ಕೆ ಕಾರಣ ನಾವೇನೆ. ಬುದ್ಧ ಹುಟ್ಟಿದಾಗ ಅಪ್ಪ ಭವಿಷ್ಯ ಕೇಳ್ದ, ಮಗ ಏನಾಗ್ತಾನೆ ಅಂತ. ಅವ್ರು ಹೇಳಿದ್ರಂತೆ, ವಿಚಿತ್ರ ಇದು, ನನಗೆ ಜಾತಕ ನೋಡಿರ್ಲಿಲ್ಲ, ಇವನು ಒಂದು ದೃಷ್ಟಿಯಿಂದ ನೋಡಿದಾಗ ಚಕ್ರವರ್ತಿ ಆಗ್ತಾನೆ, ಇನ್ನೊಂದು ದೃಷ್ಟಿಯಲ್ಲಿ ಭಿಕ್ಷುಕ ಆಗ್ತಾನೆ, ಏನಾಗ್ತಾನೆ ಗೊತ್ತಿಲ್ಲ, ಎರಡರ ಪೈಕಿ ಒಂದು ಆಗ್ತಾನೆ ಅವನು. ಅಪ್ಪ ಅಂದ, ನನ್ನ ಮಗ ಭಿಕ್ಷುಕ ಆಗೋದು ಬೇಡ, ಅವನ ಬಡತನ ಲಕ್ಷಣನೇ ಬರೋದು ಬೇಡ. ಅವನು 29 ವರ್ಷ ಹೇಗೆ ಕಾದು ಬಿಟ್ಟ ಅಂದ್ರೆ ಒಂದು ಆಘಾತ ಬರಲಾರ್ದ ಹಾಗೆ, ಒಬ್ಬ ಬಿಳಿ ಕೂದಲಿಂದ ಹೆಣ್ಮಗಳು ಇರ್ಲಾರ್ದಂಗೆ ನೋಡ್ಕೊಂಡ ಅವನು ಬರೀ ಸುಖ ಸಾಮ್ರಾಜ್ಯ ಸಂತೋಷದಲ್ಲಿ ಇರ್ಬೇಕು ಅವನು. 29 ವರ್ಷ ಹಂಗಿಟ್ಟದ್ ಬಹಳ ಒಳ್ಳೇದಾಯ್ತು. ಮೊದಲನೇ ಸಲ ಹೊರಗೆ ಬಂದಾಗ ಶಾಕ್ ಆಯ್ತಲ್ಲ ಅವನಿಗೆ, ನಮಗೆಲ್ಲ ಶಾಕ್ ಆಗ್ತಿತ್ತ, ಅಯ್ಯೋ ಅದೇನ ನೋಡೋದು ಅದೇನ. ಆದ್ರೆ ಅವನು 29 ವರ್ಷ ಐವರಿ ಟವರ್ ಹೊರಗೆ ಬಂದಾಗ ಏನ್ ಶಾಕ್ ಆಗ್ಬಿಟ್ಟ, ಬೇಡ ಬೇಡ ಮನೆ ಬಿಟ್ಟು ಹೋದ ಅವನು. ಈಗ ನಮ್ಮ ಹುಡುಗರಿಗೆ ನಾವು ಹಂಗೆ ಮಾಡ್ತಿದೀವಿ, ಐಸೋಲೇಟ್ ಮಾಡಿ ಎಲ್ಲ ಕೊಟ್ಟು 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 ನಾಳೆ ನಿಜವಾದ ಲೈಫಲ್ಲಿ ಒಂದು ಶಾಕ್ ಆಗ್ಬಿಟ್ರೆ. ಅದಕ್ಕೆ ಬೆಳಗ್ಗೆ ಡಾಕ್ಟರ್ ಕೇಳಿದ್ರೆ ಒಂದು ಪುಸ್ತಕ ಬರೀರಿ ಸರ್, ನಾವೆಲ್ಲರೂ ಮಕ್ಕಳಿಗೆ ಯಶಸ್ಸು ಹೇಗೆ ಪಡ್ಕೋಬೇಕು, ಯಶಸ್ಸು ಪಡ್ಕೋಬೇಕು ಅಂತ ಕಲಿಸ್ತೀವಿ, ಮಕ್ಕಳಿಗೆ ಸೋಲೋದನ್ನು ಕಲಿಸ್ಲೇ ಇಲ್ಲ ನಾವು. ಸೋಲೋದನ್ನೇ ಕಲಿಸ್ತಿಲ್ಲ. ಬೇಡ ಪುಟ್ಟ, ನೀನು ಹೋಮ್ವರ್ಕ್ ನಾನೇ ಮಾಡ್ತೀನಿ ಅಂತ ಮಾಡೋರಿದ್ದಾರೆ. ನಮ್ಮೊಂದು ನೋಡಿದ್ದೀನಿ, ಎಡಗೈಲಿ ಮಾಡೋರಿದ್ದಾರೆ ಹೋಮ್ವರ್ಕ್, ಎಷ್ಟು ಗೊತ್ತಾಗಬಾರ್ದು ಅಂತ. ಅಂದ್ರೆ you are trying to do so much for the child and preventing the child to enjoy the suffering. I use the word enjoying the suffering. Suffering is to be enjoyed. ಅದು ಮಾಡಿದ ಗಟ್ಟಿ ಆಗ್ತಾರೆ ಮಕ್ಕಳು, ಇಲ್ಲ ಗಟ್ಟಿ ಆಗೋಲ್ಲ.